ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಎಲ್ಲರಿಗೆ ನಮಸ್ಕಾರ. ನಾವು ಇವತ್ತಿನ ದಿವಸ ವಿದ್ಯೆಯ ಬಗ್ಗೆ ಒಂದು ಸುಭಾಷಿತವನ್ನು ನೋಡೋಣ. ಆ ಸುಭಾಷಿತ ಈ ರೀತಿಯಾಗಿದೆ. ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾಭೋಗಕರೀ ಯಶಸ್ಸುಖಕರೀ ವಿದ್ಯಾ ಗುರೂಣಾಂ ಗುರುಃ ವಿದ್ಯಾ ಬಂಧುಜನೋ ವಿದೇಶಗಮನೆ ವಿದ್ಯಾ ಪರಾದೈವತಾಂ ವಿದ್ಯಾ ರಾಜಸು ಪೂಜಯೇತ್ ನ ಹಿ ಧನಂ ವಿದ್ಯಾವಿಹೀನ ಪಶುಃ ವಿದ್ಯಾವಿಹೀನ ಪಶುಃ. ಈ ಸುಭಾಷಿತದ ಅರ್ಥ ಈ ರೀತಿಯಾಗಿದೆ. ವಿದ್ಯಾ ನಾಮ ನರಸ್ಯ ರೂಪಮಧಿಕಂ, ಮಾನವನಿಗೆ ನಿಜವಾದ ರೂಪ ಯಾವುದಂದ್ರೆ ಅದೇ ವಿದ್ಯೆ. ಮತ್ತು ಪ್ರಚ್ಛನ್ನ ಗುಪ್ತಂ ಧನಂ ಅಂದರೆ ನಾವು ಹಲವಾರು ಸಂಪತ್ತನ್ನು, ಈಗ ಮನೆ ಆಗ್ಬೋದು, ಕಾರ್ ಆಗ್ಬೋದು, ಬಿಲ್ಡಿಂಗ್ ಆಗ್ಬೋದು, ಹೊಲ, ಬೇರೆ ಬೇರೆ ಬಾಹ್ಯ ಪ್ರಪಂಚದಲ್ಲಿರುವಂತಹ ವಸ್ತುಗಳನ್ನು ಅಥವಾ ನಾವು ನಮ್ಮ ಸಂಪತ್ತನ್ನು ಬೇರೆಯವ್ರಿಗೆ ಕಾಣುತ್ತೆ. ಆದರೆ ವಿದ್ಯೆ ಅನ್ನೋ ಸಂಪತ್ತು ಗುಪ್ತವಾದ ಧನ, ಪ್ರಚ್ಛನ್ನ ಗುಪ್ತಂ ಧನಂ. ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರೂನಾಂ ಗುರುಹು. ವಿದ್ಯೆಯಿಂದ ನಮಗೆ ಭೋಗ ಉಂಟಾಗತ್ತೆ, ಸುಖನೂ ಪ್ರಾಪ್ತಿಯಾಗತ್ತೆ. ವಿದ್ಯಾ ಗುರುನಾಂ ಗುರು. ವಿದ್ಯೆ ಕಲಿಯುವಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಸಹಿತ ಶಿಷ್ಯನಾಗಿ ನಯ ವಿನಯದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಗುರುವಿನ ಹತ್ರ ಹೋಗಿ ವಿದ್ಯೆಯನ್ನು ಕಲಿತುಕೊಂಡು ಅವನು ವಿದ್ಯೆ ಪಡ್ಕೊಂಡ ನಂತರ ಆ ವಿದ್ಯೆಯನ್ನು ಮತ್ತೊಬ್ಬರಿಗೆ ಹೇಳುವಾಗ, ಕಲಿಸುವಾಗ ಆ ವ್ಯಕ್ತಿ ಶಿಷ್ಯನಾದವನು ಮತ್ತೆ ವಿದ್ಯಾ ಗುರುನಾಂ ಗುರುಹು ಅಂದರೆ ಆ ಶಿಷ್ಯ ಮತ್ತೆ ಗುರುವಾಗಿ ಮತ್ತೊಬ್ಬ ಶಿಷ್ಯರಿಗೆ ಕಲಿಸ್ತಾನೆ. ಅದಕ್ಕಾಗಿ ವಿದ್ಯಾ ಗುರುನಾಂ ಗುರುಹು. ವಿದ್ಯಾ ಬಂಧು ಜನೋ ವಿದೇಶ ಗಮನೆ. ನಾವು ಬೇರೆ ಯಾವುದೇ ಪರಸ್ಥಳಕ್ಕೆ, ಅನ್ಯ ಸ್ಥಳಕ್ಕೆ ಹೋದಾಗ ಅಥವಾ ವಿದೇಶಕ್ಕೆ ಹೋದಾಗ ಅಲ್ಲಿ ಯಾರು ಬಂಧು ಬಾಂಧವರು ಇಲ್ಲದೆ ಹೋದರೂ ಸಹಿತ ವಿದ್ಯೆನೇ ನಮ್ಮ ಬಂಧುವಾಗಿ ನಮ್ಮನ್ನು ರಕ್ಷಣೆಯನ್ನು ಮಾಡುತ್ತೆ. ಅದಕ್ಕೆ ವಿದ್ಯಾ ಬಂಧು ಜನೋ ವಿದೇಶ ಗಮನೆ ವಿದ್ಯಾ ಪರಾದೈವತ. ಅದಕ್ಕಾಗಿ ಪರದೈವ ಅಂತ ಆ ವಿದ್ಯೆಗೆ ಹೋಲಿಸಿದ್ದಾರೆ. ವಿದ್ಯಾ ರಾಜಸು ಪೂಜೆಗೆ ನಹಿ ಧನಂ ಅಂದರೆ ರಾಜ ಮಹಾರಾಜರು ಸಹಿತ ಧನವನ್ನು ಪೂಜಿಸಲಿಲ್ಲ, ಧನವನ್ನು ಆರಾಧಿಸಲಿಲ್ಲ. ಯಾವುದನ್ನು ಆರಾಧಿಸಿದಂದರೆ ಆ ವಿದ್ಯೆಯ ಅಧಿಪತಿಯಾಗಿರ್ತಕ್ಕಂಥ ಆ ಸರಸ್ವತಿ ವಾಗ್ದೇವಿಯನ್ನೇ ಆರಾಧಿಸಿರು. ಅದಕ್ಕಾಗಿ ಧನದಕ್ಕಿಂತನೂ ಶ್ರೇಷ್ಠವಾದದ್ದು ಯಾವುದು ಧನ ಅಂದರೆ, ಸಂಪತ್ತಂದರೆ ಅದೇ ವಿದ್ಯೆ. ವಿದ್ಯಾ ವಿಹೀನ ಪಶುಹು, ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಮನುಷ್ಯ ಜೀವನದಲ್ಲಿ ಬಂದ ನಂತರ ಗುರುಗಳ ಹತ್ರ ಹೋಗಿ ವಿದ್ಯೆಯನ್ನು ಪಡ್ಕೊಂಡ್ರೆ ಮಾತ್ರ ಅವನ ಜೀವನ ಒಳ್ಳೆ ರೀತಿಯಿಂದ ಆಗಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನು ಸಹಿತ ವಿದ್ಯೆ ಇಲ್ಲದವನು ಪಶುವಿಗೆ ಸಮಾನ ಅಂತ ಶಾಸ್ತ್ರಕಾರ ಹೇಳಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಸಹಿತ ತಮ್ಮ ಮಕ್ಕಳಿಗೆ ಅಥವಾ ತಮ್ಮಲ್ಲಿರುವ ಎಲ್ಲರಿಗೂ ಸಹಿತ ವಿದ್ಯೆಯನ್ನು, ತಮ್ಮ ತಮ್ಮಲ್ಲಿರುವಂಥ ವಿದ್ಯೆಯನ್ನು ಪ್ರತಿಯೊಬ್ಬರಿಗೂ ಹಂಚಿ, ಆ ಪ್ರತಿಯೊಬ್ಬರು ವಿದ್ಯೆಯೇ ಬಾಳಿನ ಬೆಳಕು ಅನ್ನೋ ಹಾಗೆ ಪ್ರತಿಯೊಬ್ಬರ ಬಾಳಲ್ಲಿ ಆ ಬೆಳಕನ್ನು ನೀಡಲಿ. ಈ ಶ್ಲೋಕದ ಅರ್ಥ ಈ ರೀತಿ ಆಗುತ್ತೆ. ನಿಮ್ಗೆ ಶ್ಲೋಕ ಅಥವಾ ಈ ಸುಭಾಷಿತ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಸುಭಾಷಿತ ಆಗಲಿ ಹೆಚ್ಚಿನ ಮಾಹಿತಿಗಾಗಿ SHREE GURU VED EDUCATION FOUNDATION ಚಾನೆಲ್ಗೆ ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಶುಭಮಸ್ತು.